ನಮಸ್ಕಾರ ಸ್ನೇಹಿತರೆ, ಈಗ ಏನಾಗುತ್ತೆ ಅಂದರೆ ಬೆಂಗಳೂರು ಹೆಸರು ಮಾತ್ರ ಬೃಹತ್ ಬೆಂಗಳೂರು, ಆದರೆ ಇಲ್ಲಿರೋ ರೋಡ್ಗಳು ಮೋರಿಗಳು ಎಲ್ಲ ಸ್ಲಮ್ ಏರಿಯಾ ಥರ ಇದೆ ನೋಡಿ. ಇಲ್ಲಿರೋ ಗುಂಡಿ ದೊಡ್ಡ ಗುಂಡಿ ಇದೆ, ಆ ಗುಂಡಿಗೆ ಮೋರಿ ನೀರು ಕನೆಕ್ಟಾಗಿ ರಸ್ತೆ ಬರ್ತಾ ಇದೆ ನೋಡಿ. ನೋಡ್ತಾ ಇದ್ದೀರಾ, ರಸ್ತೆ ಬರ್ತಾ ಇದೆ. ರಸ್ತೆ ಬಂದು ಆಟೋದಲ್ಲಿ ಸ್ಕೂಟ್ರುಗಳೇ ಆಗಲಿ ಕಾರ್ಗಳೇ ಆಗಲಿ ಇಲ್ಲಿಗೆ ದಡ್ಡನ್ ಬಿದ್ದರೆ, ಅವನು ಕೆಳಗಡೆ ಬಿದ್ದರೆ ಯಾರು ಜವಾಬ್ದಾರ ಆಗ್ತಾರೆ ಹೇಳಿ ಸ್ನೇಹಿತರೆ? ಆಯಿತಾ? ಒಂದು ರಾಜಕಾರಣಿಗಳು ಬಂದ ಮಾತ್ರ ಒಂದು ಸ್ವಲ್ಪ ತ್ಯಾಪೆಗಳು ಹಾಕಿ ಓಡಾಡಬಿಡ್ತಾರೆ. ರಾಜಕಾರಣಿಗಳು ಮೇಲೆ ಅದು ಯಾರು ಏನು ಮಾಡಿದ್ರು ಯಾರು ಕೇಳೋದಿಲ್ಲ, ಆಯಿತಾ? ಹಾಗಾಗಲಾಗಿ ಏನಾದ್ರು ಬೈಕ್ನಲ್ಲಿ ಹೋಗೋರೋ ಕಾರಲ್ಲಿ ಹೋಗೋರೋ ಏನಾದರೂ ತೊಂದರೆಗಳಾಗಿ ಏನಾದ್ರು ಅನಾಹುತ ಸಂಭವಿಸಿದ್ರೆ ಏನಂತಾರೆ ಗೊತ್ತೇ? ಏಯ್ ಆ ಬೋಳಿ ಮಗ ಕುಡಿದು ಬಿದ್ದ ಕಣ್ರಿ ಅಂತ ಕೇಳ್ತಾರೆ. ಸಾಮಾನ್ಯವಾಗಿ ಹೋಗೋ ಜನರು ಬಿದ್ದರೂ ಕುಡ್ಕ ಕುಡಿದು ಬಿದ್ದಿದ್ದಾನೆ ಅಂತಾರೆ. ಹಾಗಾಗಲಾಗಿ ಇದು ಮುನ್ನೆಚ್ಚರಿಕೆಯ ಕ್ರಮವಾಗಿ ಈ ರಸ್ತೆನ ರಿಪೇರಿ ಮಾಡಿಸಿದ್ರೆ ಸಾರ್ವಜನಿಕರಿಗೆ ಅನುಕೂಲವಾಗೋದಿಲ್ವೇ ಹೇಳಿ? ಈ ಸರ್ಕಾರ ಇರೋದು ಸಾರ್ವಜನಿಕರಿಗೆ ಮಾತ್ರ, ಆದರೆ ಮಿನಿಸ್ಟರ್ಸ್ಗಳು ಬಂದಾಗ ಮಾತ್ರ ಓಡಾಡ್ತಾರೆ. ಏನೋ ಸಾಮಾನ್ಯ ಜನರುಗಳೆಲ್ಲ ಬಿಕಾರಿಗಳೇ ಇರೋದು. ಮೇನಾಗಿ ನಮಗೆ ಮೂಲಭೂತ ಸೌಕರ್ಯಗಳು, ರಸ್ತೆಗಳು, ನೀರು, ಚರಂಡಿ ವ್ಯವಸ್ಥೆಗಳು ಇವೆಲ್ಲ ಬೇಕಾಗಿರುವಂಥ ಐಟಮ್ಸ್ಗಳು. ಆದರೆ ಇವನ್ನ ಮರ್ತುಬಿಟ್ಟಿಯೇ ತಲೆ ಕೆಡಿಸ್ಕೊಳ್ಳದೆ ನಿದ್ರೆ ಮಾಡ್ತಾ ಇದ್ದಾರೆ ಈ ಬಿ ಬಿ ಎಂ ಪಿ ಅಧಿಕಾರಿಗಳು ಹಾಗೂ ಪಿ ಡಬ್ಲ್ಯೂ ಡಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು. ಆದಷ್ಟು ಬೇಗ ಎಚ್ಚರಿಸ್ಕೊಂಡು ಇಂಥ ರಸ್ತೆಗಳ ಗುಂಡಿ ಬಿದ್ದಿರುವಂಥ ರಸ್ತೆಗಳನ್ನೆಲ್ಲ ರೆಡಿ ಮಾಡಿಸ್ಕೊಟ್ರೆ ಸಾರ್ವಜನಿಕರಿಗೆ ಅನುಕೂಲವಾಗುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ ಸ್ನೇಹಿತರೆ.